ನಾವಿದ್ದೀವಿ ಇವತ್ತು ಜಗಳೂರು ತಾಲೂಕಿನ ಭರಮಸಮುದ್ರ ಗ್ರಾಮದಲ್ಲಿ. ಭರಮಸಮುದ್ರ ಗ್ರಾಮದಲ್ಲಿ ಕೂಡ ಹಲವಾರು ಉಪ್ಪಾರ ಕುಟುಂಬಗಳಿದ್ದು, ನಮ್ಮ ಜೊತೆಲಿದ್ದಾರೆ ಸುನಿಲ್ ಕುಮಾರ್ ಅವರು. ಬನ್ನಿ, ಸುನಿಲ್ ಕುಮಾರ್ ಅವರು ಸಮಾಜದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಭರಮಸಮುದ್ರ ಗ್ರಾಮದ ಶ್ರೀ ಯಲ್ಲಮ್ಮ ದೇವಿಯ ಆಶೀರ್ವಾದ ಪಡೆಯೋಣ. ರೇಣುಕಾ ಯಲ್ಲಮ್ಮ ದೇವಿ ಇಲ್ಲಿ ನೆಲೆಸಿದ್ದಾಳೆ. ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಭರಮಸಮುದ್ರ ಗ್ರಾಮದ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ. ಇಲ್ಲಿ ಸುದ್ದಿ ಮಾಡುವುದಕ್ಕಿಂತ ಮುಂಚಿತವಾಗಿ ಶ್ರೀ ದೇವಿಯ ಆಶೀರ್ವಾದ ಪಡೆಯೋಣ. ಈಗ ಶ್ರೀ ರೇಣುಕಾ ದೇವಿಯ ಆಶೀರ್ವಾದ ಪಡೆದೆವು. ಇವತ್ತು ಜಗಳೂರು ತಾಲೂಕಿನ ಭರಮಸಮುದ್ರ ಗ್ರಾಮದಲ್ಲಿ ಕೂಡ ನಮ್ಮ ಉಪ್ಪಾರ ಸಮಾಜದ ಕುಟುಂಬಗಳು ಇದ್ದು, ನಮ್ಮ ಜೊತೆಲಿದ್ದಾರೆ ಸುನಿಲ್ ಕುಮಾರ್ ಅವರು. ಬನ್ನಿ, ಸಮಾಜದ ಬಗ್ಗೆ ಮತ್ತು ಭರಮಸಮುದ್ರದಲ್ಲಿರುವ ಉಪ್ಪಾರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಸರ್, KARNATAKA DHWANI YouTube channel ವತಿಯಿಂದ ನಮಸ್ಕಾರ.
ಸರ್ ನಮಸ್ತೆ.
ಇವತ್ತು ಈ ನಾವು ಜಗಳೂರು ತಾಲೂಕಿನ ಭರಮಸಾಗರ ಗ್ರಾಮಕ್ಕೆ ಬಂದಿದ್ದೀವಿ. ಈ ಸಮುದಾಯದ ಈ ಗ್ರಾಮದಲ್ಲಿ ಕೂಡ ಉಪ್ಪಾರ ಸಮಾಜದ ಹಲವಾರು ಕುಟುಂಬಗಳಿದೆ ಅಂತ ಮಾಹಿತಿ ಬಂತು. ಈಗ ನಿಮ್ಮ ಗ್ರಾಮದಲ್ಲಿ ಉಪ್ಪಾರ ಸಮಾಜದ ಕುಟುಂಬಗಳು ಎಷ್ಟು ಬರ್ತವೆ ಮತ್ತು ಯಾವ ರೀತಿ ಹೋಗ್ತಾರೆ ತಿಳಿಸ್ಕೊಡಿ.
ಸರ್, 15ರಿಂದ 20 ಮನೆಗಳು ಬರ್ತವೆ ಸರ್.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
15ರಿಂದ 20 ಮನೆಗಳು ಬರ್ತವೆ ಸರ್. ಹಲವಾರು ವಿದ್ಯಾರ್ಥಿಗಳು ಭಾಳ ಓದಿದ್ದಾರೆ, ನಿರುದ್ಯೋಗಿಗಳಾಗಿದ್ದಾರೆ ಸರ್, ಕೂಲಿ ಕಾರ್ಮಿಕರಾಗಿದ್ದಾರೆ ಸರ್. ನಮಗೂ ST SC ಸಮುದಾಯ ಸಿಗ್ಬೇಕಂತೇಳಿ ಭಾಳ ಕಳಕಳಿಯಿಂದ ಕೇಳ್ಕೊತಿದ್ದೇವೆ, ಮನವಿ ಮಾಡ್ಕೊತಿದ್ದೇವೆ.
ಮೀಸಲಾತಿ ಸಿಗಬೇಕು ಅಂತ ನೀವು ಈಗ ಉಪ್ಪಾರ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ದಾರೆ ಸರ್, ಅದರಿಂದ ನೀವೇನಾದರೂ ಅನುಕೂಲಗಳನ್ನು ತಗೊಂಡಿದ್ದೀರಾ?
ಹ್ಞೂ ಸರ್, ಮೀಸಲಾತಿ ಸಿಗ್ಬೇಕು. ಇಲ್ಲ ಸರ್, ಅದರಿಂದ ಏನು ಅನುಕೂಲಗಳಿಲ್ಲ ಸರ್ ನಮಗೆ.
ಮತ್ತು ಈಗ ಉಪ್ಪಾರ ಜನಗಣತಿ ಅಂತ ಮಾಡಿದ್ರು, ಉಪ್ಪಾರ ಜನಸಂಖ್ಯೆ ಅಂತ ಬಂದರು, ಅವಾಗ ನಿಮ್ಮ ಗ್ರಾಮಕ್ಕೆ ಏನಾದರೂ ಬಂದು ಉಪ್ಪಾರ?
ಇಲ್ಲ ಸರ್, ಆ ಥರ ಏನಿಲ್ಲ ಸರ್, ಆ ಥರ ಏನು ಬಂದಿಲ್ಲ ಸರ್.
ಕುಲಶಾಸ್ತ್ರ ಅಧ್ಯಯನ
ನಾವು ಭಾಳ ಮನವಿ ಮಾಡ್ಕೊಂತ ಇದೀವಿ ಸರ್, ಆ ಥರ ಏನು ಬಂದಿಲ್ಲ ಸರ್.
ಸರ್, ನಿಮ್ಮ ಗ್ರಾಮದ ಸುತ್ತಮುತ್ತ ಉಪ್ಪಾರ ಇರೋಂಥ ಗ್ರಾಮಗಳು ಯಾವಿದು?
ಸರ್, ಭರಮಸಮುದ್ರ, ಹೊಸಟ್ಟಿ, ದೊಣ್ಣಹಳ್ಳಿ, ಜಮಾಪುರ.
ಸುತ್ತಮುತ್ತ ಗ್ರಾಮದಲ್ಲಿ ಕೂಡ ಉಪ್ಪಾರ ಇದ್ದಾರೆ.
ಗಿಡ್ನಕಟ್ಟೆ, ಹಾಂ, ಗಿಡ್ನಕಟ್ಟೆ ಬರುತ್ತೆ.
ಈಗ ನೀವು ಕೂಡ ಈಗ ಭಗೀರಥ ಜಯಂತಿ ಯಾವ ಥರ ಆಚರಿಸ್ತಾ ಇದ್ದೀರಾ ಮತ್ತು ತಾಲೂಕು ಮಟ್ಟದಲ್ಲಿ ಆಚರಿಸಿದ್ರೆ ಭಾಗವಹಿಸ್ತಾ ಇದ್ದೀರಾ?
ತಾಲೂಕು ಮಟ್ಟದಲ್ಲಿ ಭಾಗವಹಿಸಿ ಸರ್. ರುದ್ರಮುನಿ ಮೇಷ್ಟ್ರು ಅಂತಂತೇಳಿ ಜಗಳೂರಲ್ಲಿ ಒಂದು 10 ವರ್ಷದ ಕೆಳಗಡೆ ಅದ್ದೂರಿಯಾಗೆ ಫುಲ್ ಗ್ರ್ಯಾಂಡಾಗೆ ಮಾಡಿದ್ರು. ಅದೇ ಫಸ್ಟ್, ಅದೇ ಲಾಸ್ಟ್ ಸರ್, ಮತ್ತೆ ಮಾಡೇ ಇಲ್ಲ.
ಭರಮಸಮುದ್ರ ಗ್ರಾಮದ ಬಗ್ಗೆ, ನಮ್ಮ ಉಪ್ಪಾರ ಸಮಾಜದ ಬಗ್ಗೆ ಧ್ವನಿ ಎತ್ತಕ್ಕೆ ಧನ್ಯವಾದಗಳು ಸರ್.
Thank you sir, ಧನ್ಯವಾದಗಳು.